ವ್ಯಾಪಾರಿಗಳಿಗೆ ವಾಣಿಜ್ಯ ತೆರಿಗೆ ಇಲಾಖೆಯಿಂದ ನೋಟಿಸ್ ಕೊಡ್ತಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಶಾಸಕ ಸುರೇಶ್ ಕುಮಾರ್ ಮುಖ್ಯಮಂತ್ರಿ Siddaramaiah ನವರಿಗೆ ಪತ್ರ ಬರೆದಿದ್ದಾರೆ. ಬೀದಿ ಬದಿ ವ್ಯಾಪಾರಿಗಳಿಗೆ ನೋಟಿಸ್ ಕೊಡ್ತಾ ಇರೋದು ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆ, ಆದರೆ ಹೆಸರು ಮಾತ್ರ GST ಅಂತ ಹೇಳಿ ಕೇಂದ್ರ ಸರ್ಕಾರದ ಕಡೆ ತಿರುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ನಾವು ನಮ್ಮ ಸಂಸದರಿಗೆ ಹೇಳಿ ಕಲಾಪದಲ್ಲಿ ಇದನ್ನ ಪ್ರಸ್ತಾಪ ಮಾಡಿಸ್ತೇವೆ ಅಂತ ಸುರೇಶ್ ಕುಮಾರ್ ಮಾತನಾಡಿದ್ದಾರೆ. ಕಾಂಗ್ರೆಸ್ನ ನೋಟಿಸ್ಗೆ ಬಿಜೆಪಿ ನಾಯಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಮುಖ್ಯಮಂತ್ರಿ Siddaramaiah ನವರಿಗೆ ಪತ್ರ ಬರೆದಿದ್ದಾರೆ ಶಾಸಕ ಸುರೇಶ್ ಕುಮಾರ್.
ಬಡ ಮತ್ತು ಬೀದಿ ವ್ಯಾಪಾರಿಗಳಿಗೆ GST ನೋಟಿಸ್ ಅನ್ನ ಕೊಡಲಾಗ್ತಾ ಇದೆ. ಇದರ ಬಗ್ಗೆ ಬಹಳಷ್ಟು ದೊಡ್ಡ ಗೊಂದಲ ಇದೆ. ಈ ಬಗ್ಗೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮಾಜಿ ಸಚಿವರು ಮತ್ತು ಶಾಸಕರಾಗಿರ್ತಕ್ಕಂಥ ಸುರೇಶ್ ಕುಮಾರ್ ಅವರು ಪತ್ರವನ್ನು ಬರೆದಿದ್ದಾರೆ. ಬಹಳ ಪ್ರಮುಖವಾಗಿ ಮುಖ್ಯಮಂತ್ರಿಗೆ ಏಳು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಈ ಬಗ್ಗೆ ಅವರಿಂದನೇ ಪ್ರಶ್ನೆ ಮಾಡ್ತಾ ಹೋಗೋಣ ಮತ್ತು ಏನೆಲ್ಲ ಬರೆದಿದ್ದಾರೆ ಅಂತ ಅವ್ರನ್ನೇ ಕೇಳೋಣ. ಸರ್, ಪ್ರಮುಖವಾಗಿ ಸಿಎಂ ಅವರ ಬಗ್ಗೆ ತಾವು ಬಹಳ ಸ್ಪಷ್ಟವಾಗಿ ಬರೆದಿದ್ದೀರಿ. ಬಹಳ ಬಹಳಷ್ಟು ಬಾರಿ ಅವರು ಬಜೆಟ್ ಅನ್ನು ಕೂಡ ಮಂಡಿಸಿದ್ದಾರೆ, ಹಾಗಾಗಿ ಅದನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಈ GST ನೋಟಿಸ್ ಗೊಂದಲ ಏನು ಮತ್ತೆ ಏನ್ ಪ್ರಶ್ನೆ ಮಾಡಿದ್ದಾರೆ ಸರ್?
GST ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಿನ್ನೆ ಮೊನ್ನೆ ಬಂದಿದ್ದಲ್ಲ. ಅರುಣ್ ಜೇಟ್ಲಿ ಅವರು ಹಣಕಾಸು ಸಚಿವರಾಗಿದ್ದಾಗ, ಅವತ್ತು ನನಗಿನ್ನೂ ನೆನಪಿದೆ, ಮಧ್ಯರಾತ್ರಿ ಅದು ಹೊಸ GST ಶಕೆ ಪ್ರಾರಂಭ ಆಯಿತು ಅಂತ ಪ್ರಾರಂಭ ಆಗಿದ್ದು. ಈಗ ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ಕಾಂಡಿಮೆಂಟ್ಸು, ಬೇಕರಿ, ಬೀದಿ ಬದಿ ವ್ಯಾಪಾರಿಗಳು ಅವ್ರಿಗೆಲ್ಲ ನೋಟಿಸ್ ಕೊಡ್ತಾ, ಬರೀ ಕೊಡೋದಲ್ಲ, ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಿಂದ ನಾಲ್ಕು ವರ್ಷದ ಬಾಕಿ ಕೊಡಬೇಕು ಅಂತ ಇವತ್ತು ನೋಟಿಸ್ ಕೊಡ್ತಾ ಇದ್ದಾರೆ. ಅವ್ರು ಹೇಳ್ತಾ ಇರೋದೇನು, ನೀವು ಇಷ್ಟು ವ್ಯಾಪಾರ ಆಗಿದೆ ಅಂತ ಒಂದು ಅಸಂಪ್ಷನ್ ಇಂದ ಅವರು ಕೊಡ್ತಾ ಇದ್ದಾರೆ. GST ಕೇಂದ್ರ ಕಾಯ್ದೆ ನಿಜ, ಆದರೆ ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆ ಏನಿದೆ, commercial tax department, ಅದು ರಾಜ್ಯ ಸರ್ಕಾರದ್ದು. ನೋಟಿಸ್ ಕೊಡ್ತಾ ಇರೋದು ಕೇಂದ್ರ ಸರ್ಕಾರ ಅಲ್ಲ. ಮತ್ತೆ ನಮ್ಮ ರಾಜ್ಯ ಸರ್ಕಾರದ ವಾಣಿಜ್ಯ ತೆರಿಗೆ ಇಲಾಖೆ ನಮ್ಮ ರಾಜ್ಯದ ಹಣಕಾಸು ಸಚಿವರ ಕೆಳಗಡೆ ಬರುವಂತ ಇಲಾಖೆ, ಪ್ರಮುಖವಾಗಿ ಆದಾಯ ತರಂತ ಇಲಾಖೆ ಅದು. ಯಾವುದೇ ಬಡ್ಜೆಟ್ ಅಲ್ಲಿ ನನ್ಗೊತ್ತಿಲ್ಲ ಯಾವತ್ತಿಂದ ನಮ್ಮ ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆ ಕೇಂದ್ರ ಸರ್ಕಾರದ ಹಣಕಾಸು ಇಲಾಖೆಗೆ ವರದಿ ಕೊಡೋದು, ರಿಪೋರ್ಟ್ ಕೊಡೋದು, ಇಲ್ಲಿನ ಅಂಕಿಅಂಶಗಳನ್ನ ಕೊಡೋದು ಯಾವತ್ತಿಂದ ಮಾಡ್ತಾ ಇದ್ದಾರೆ ನನಗಂತೂ ಕೂಡ ಗೊತ್ತಿಲ್ಲ. ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು. Siddaramaiah ನವರು ತಮ್ಮ ಆರ್ಥಿಕ ಬುದ್ಧಿವಂತಿಕೆನ, ಅರ್ಥಶಾಸ್ತ್ರದ ಬುದ್ಧಿವಂತಿಕೆನ, ಹಣಕಾಸು ನಿರ್ವಹಣೆಯ ಬುದ್ಧಿವಂತಿಕೆನ ಈ ಬಡವರ ಬಗ್ಗೆ ಸ್ವಲ್ಪ ಕನಿಕರ ಇಟ್ಟು ನಿರ್ವಹಣೆ ಮಾಡಲಿ ಅಂತ ನಾನು ಆಶಿಸ್ತೇನೆ.
ವ್ಯಾಪಾರಿಗಳಿಗೆ ವಾಣಿಜ್ಯ ತೆರಿಗೆ ಇಲಾಖೆಯಿಂದ ನೋಟಿಸ್ ಕೊಡ್ತಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಶಾಸಕ ಸುರೇಶ್ ಕುಮಾರ್ ಮುಖ್ಯಮಂತ್ರಿ Siddaramaiah ನವರಿಗೆ ಪತ್ರ ಬರೆದಿದ್ದಾರೆ.
ಬೀದಿ ಬದಿ ವ್ಯಾಪಾರಿಗಳಿಗೆ ನೋಟಿಸ್ ಕೊಡ್ತಾ ಇರೋದು ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆ. ಆದ್ರೆ ಹೆಸರು ಮಾತ್ರ GST ಅಂತ ಹೇಳಿ ಕೇಂದ್ರ ಸರ್ಕಾರದ ಕಡೆ ತಿರುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ನಾವು ನಮ್ಮ ಸಂಸದರಿಗೆ ಹೇಳಿ ಕಲಾಪದಲ್ಲಿ ಇದನ್ನ ಪ್ರಸ್ತಾಪ ಮಾಡಿಸ್ತೇವೆ ಅಂತ ಸುರೇಶ್ ಕುಮಾರ್ ಮಾತನಾಡಿದ್ದಾರೆ. ಕಾಂಗ್ರೆಸ್ನ ನೋಟಿಸ್ಗೆ ಬಿಜೆಪಿ ನಾಯಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಮುಖ್ಯಮಂತ್ರಿ Siddaramaiah ನವರಿಗೆ ಪತ್ರ ಬರೆದಿದ್ದಾರೆ ಶಾಸಕ ಸುರೇಶ್ ಕುಮಾರ್.
ಬಡ ಮತ್ತು ಬೀದಿ ವ್ಯಾಪಾರಿಗಳಿಗೆ GST ನೋಟಿಸ್ ಅನ್ನ ಕೊಡಲಾಗ್ತಾ ಇದೆ. ಇದರ ಬಗ್ಗೆ ಬಹಳಷ್ಟು ದೊಡ್ಡ ಗೊಂದಲ ಇದೆ. ಈ ಬಗ್ಗೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮಾಜಿ ಸಚಿವರು ಮತ್ತು ಶಾಸಕರು ಆಗಿರ್ತಕ್ಕಂಥ ಸುರೇಶ್ ಕುಮಾರ್ ಅವರು ಪತ್ರವನ್ನು ಬರೆದಿದ್ದಾರೆ. ಬಹಳ ಪ್ರಮುಖವಾಗಿ ಮುಖ್ಯಮಂತ್ರಿಗೆ ಏಳು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಈ ಬಗ್ಗೆ ಅವರಿಂದನೇ ಪ್ರಶ್ನೆ ಮಾಡ್ತಾ ಹೋಗೋಣ ಮತ್ತು ಏನೆಲ್ಲ ಬರೆದಿದ್ದಾರೆ ಅಂತ ಅವ್ರನ್ನೇ ಕೇಳೋಣ. ಸರ್, ಪ್ರಮುಖವಾಗಿ ಸಿಎಂ ಅವರ ಬಗ್ಗೆ ತಾವು ಬಹಳ ಸ್ಪಷ್ಟವಾಗಿ ಬರೆದಿದ್ದೀರಿ. ಬಹಳ ಬಹಳಷ್ಟು ಬಾರಿ ಅವರು ಬಜೆಟ್ ಅನ್ನು ಕೂಡ ಮಂಡಿಸಿದ್ದಾರೆ, ಹಾಗಾಗಿ ಅದನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಈ GST ನೋಟಿಸ್ ಗೊಂದಲ ಏನು ಮತ್ತೆ ಏನ್ ಪ್ರಶ್ನೆಯನ್ನು ಮಾಡಿದ್ದಾರೆ ಸರ್?
GST ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಿನ್ನೆ ಮೊನ್ನೆ ಬಂದಿದ್ದಲ್ಲ. ಅರುಣ್ ಜೇಟ್ಲಿಯವರು ಹಣಕಾಸು ಸಚಿವರಾಗಿದ್ದಾಗ ಅವತ್ತು ಇನ್ನೂ ನೆನಪಿದೆ, ಮಧ್ಯರಾತ್ರಿ ಅದು ಹೊಸ GST ಶಕೆ ಪ್ರಾರಂಭ ಆಯಿತು ಅಂತ ಪ್ರಾರಂಭ ಆಗಿದ್ದು. ಈಗ ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ಕಾಂಡಿಮೆಂಟ್ಸು, ಬೇಕರಿ, ಬೀದಿ ಬದಿ ವ್ಯಾಪಾರಿಗಳು ಅವ್ರಿಗೆಲ್ಲ ನೋಟಿಸ್ ಕೊಡ್ತಾ, ಬರೀ ಕೊಡೋದಲ್ಲ, ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಿಂದ ನಾಲ್ಕು ವರ್ಷದ ಬಾಕಿ ಕೊಡಬೇಕು ಅಂತ ಇವತ್ತು ನೋಟಿಸ್ ಕೊಡ್ತಾ ಇದ್ದಾರೆ. ಅವ್ರು ಹೇಳ್ತಾ ಇರೋದೇನು, ನೀವು ಇಷ್ಟು ವ್ಯಾಪಾರ ಆಗಿದೆ ಅಂತ ಒಂದು ಅಸಂಪ್ಷನ್ ಇಂದ ಅವರು ಕೊಡ್ತಾ ಇದ್ದಾರೆ. GST ಕೇಂದ್ರ ಕಾಯ್ದೆ ನಿಜ, ಆದರೆ ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆ ಏನಿದೆ, commercial tax ಡಿಪಾರ್ಟ್ಮೆಂಟ್, ಅದು ರಾಜ್ಯ ಸರ್ಕಾರದ್ದು. ನೋಟಿಸ್ ಕೊಡ್ತಾ ಇರೋದು ಕೇಂದ್ರ ಸರ್ಕಾರ ಅಲ್ಲ. ಮತ್ತೆ ನಮ್ಮ ರಾಜ್ಯ ಸರ್ಕಾರದ ವಾಣಿಜ್ಯ ತೆರಿಗೆ ಇಲಾಖೆ ನಮ್ಮ ರಾಜ್ಯದ ಹಣಕಾಸು ಸಚಿವರ ಕೆಳಗಡೆ ಬರುವಂತ ಇಲಾಖೆ, ಪ್ರಮುಖವಾಗಿ ಆದಾಯ ತರಂತ ಇಲಾಖೆ ಅದು. ಯಾವುದೇ ಬಡ್ಜೆಟ್ ಅಲ್ಲಿ ನನ್ಗೊತ್ತಿಲ್ಲ ಯಾವತ್ತಿಂದ ನಮ್ಮ ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆ ಕೇಂದ್ರ ಸರ್ಕಾರದ ಹಣಕಾಸು ಇಲಾಖೆಗೆ ವರದಿ ಕೊಡೋದು, ರಿಪೋರ್ಟ್ ಕೊಡೋದು, ಇಲ್ಲಿನ ಅಂಕಿಅಂಶಗಳನ್ನ ಕೊಡೋದು ಯಾವತ್ತಿಂದ ಮಾಡ್ತಾ ಇದ್ದಾರೆ ನನಗಂತೂ ಕೂಡ ಗೊತ್ತಿಲ್ಲ. ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು. Siddaramaiah ನವರು ತಮ್ಮ ಆರ್ಥಿಕ ಬುದ್ಧಿವಂತಿಕೆನ, ಅರ್ಥಶಾಸ್ತ್ರದ ಬುದ್ಧಿವಂತಿಕೆನ, ಹಣಕಾಸು ನಿರ್ವಹಣೆಯ ಬುದ್ಧಿವಂತಿಕೆನ ಈ ಬಡವರ ಬಗ್ಗೆ ಸ್ವಲ್ಪ ಕನಿಕರ ಇಟ್ಟು ನಿರ್ವಹಣೆ ಮಾಡಲಿ ಅಂತ ನಾನು ಆಶಿಸ್ತೇನೆ.
ವ್ಯಾಪಾರಿಗಳಿಗೆ ವಾಣಿಜ್ಯ ತೆರಿಗೆ ಇಲಾಖೆಯಿಂದ ನೋಟಿಸ್ ಕೊಡ್ತಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಶಾಸಕ ಸುರೇಶ್ ಕುಮಾರ್ ಮುಖ್ಯಮಂತ್ರಿ Siddaramaiah ನವರಿಗೆ ಪತ್ರ ಬರೆದಿದ್ದಾರೆ. ಬೀದಿ ಬದಿ ವ್ಯಾಪಾರಿಗಳಿಗೆ ನೋಟಿಸ್ ಕೊಡ್ತಾ ಇರೋದು ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆ. ಆದ್ರೆ ಹೆಸರು ಮಾತ್ರ GST ಅಂತ ಹೇಳಿ ಕೇಂದ್ರ ಸರ್ಕಾರದ ಕಡೆ ತಿರುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ನಾವು ನಮ್ಮ ಸಂಸದರಿಗೆ ಹೇಳಿ ಕಲಾಪದಲ್ಲಿ ಇದನ್ನ ಪ್ರಸ್ತಾಪ ಮಾಡಿಸ್ತೇವೆ ಅಂತ ಸುರೇಶ್ ಕುಮಾರ್ ಮಾತನಾಡಿದ್ದಾರೆ.
ಕಾಂಗ್ರೆಸ್ನ ನೋಟಿಸ್ಗೆ ಬಿಜೆಪಿ ನಾಯಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಮುಖ್ಯಮಂತ್ರಿ Siddaramaiah ನವರಿಗೆ ಪತ್ರ ಬರೆದಿದ್ದಾರೆ ಶಾಸಕ ಸುರೇಶ್ ಕುಮಾರ್.
ಬಡ ಮತ್ತು ಬೀದಿ ವ್ಯಾಪಾರಿಗಳಿಗೆ GST ನೋಟಿಸ್ ಅನ್ನ ಕೊಡಲಾಗ್ತಾ ಇದೆ. ಇದರ ಬಗ್ಗೆ ಬಹಳಷ್ಟು ದೊಡ್ಡ ಗೊಂದಲ ಇದೆ. ಈ ಬಗ್ಗೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮಾಜಿ ಸಚಿವರು ಮತ್ತು ಶಾಸಕರು ಆಗಿರ್ತಕ್ಕಂಥ ಸುರೇಶ್ ಕುಮಾರ್ ಅವರು ಪತ್ರವನ್ನು ಬರೆದಿದ್ದಾರೆ. ಬಹಳ ಪ್ರಮುಖವಾಗಿ ಮುಖ್ಯಮಂತ್ರಿಗೆ ಏಳು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಈ ಬಗ್ಗೆ ಅವರಿಂದನೇ ಪ್ರಶ್ನೆ ಮಾಡ್ತಾ ಹೋಗೋಣ ಮತ್ತು ಏನೆಲ್ಲ ಬರೆದಿದ್ದಾರೆ ಅಂತ ಅವ್ರನ್ನೇ ಕೇಳೋಣ. ಸರ್, ಪ್ರಮುಖವಾಗಿ ಸಿಎಂ ಅವರ ಬಗ್ಗೆ ತಾವು ಬಹಳ ಸ್ಪಷ್ಟವಾಗಿ ಬರೆದಿದ್ದೀರಿ. ಬಹಳ ಬಹಳಷ್ಟು ಬಾರಿ ಅವರು ಬಜೆಟ್ ಅನ್ನು ಕೂಡ ಮಂಡಿಸಿದ್ದಾರೆ, ಹಾಗಾಗಿ ಅದನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಈ GST ನೋಟಿಸ್ ಗೊಂದಲ ಏನು ಮತ್ತೆ ಏನ್ ಪ್ರಶ್ನೆಯನ್ನು ಮಾಡಿದ್ದಾರೆ ಸರ್?
GST ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಿನ್ನೆ ಮೊನ್ನೆ ಬಂದಿದ್ದಲ್ಲ. ಅರುಣ್ ಜೇಟ್ಲಿಯವರು ಹಣಕಾಸು ಸಚಿವರಾಗಿದ್ದಾಗ, ಅವತ್ತು ಇನ್ನೂ ನೆನಪಿದೆ, ಮಧ್ಯರಾತ್ರಿ ಅದು ಹೊಸ GST ಶಕೆ ಪ್ರಾರಂಭ ಆಯಿತು ಅಂತ ಪ್ರಾರಂಭ ಆಗಿದ್ದು. ಈಗ ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ಕಾಂಡಿಮೆಂಟ್ಸು, ಬೇಕರಿ, ಬೀದಿ ಬದಿ ವ್ಯಾಪಾರಿಗಳು ಅವ್ರಿಗೆಲ್ಲ ನೋಟಿಸ್ ಕೊಡ್ತಾ, ಬರೀ ಕೊಡೋದಲ್ಲ, ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಿಂದ ನಾಲ್ಕು ವರ್ಷದ ಬಾಕಿ ಕೊಡಬೇಕು ಅಂತ ಇವತ್ತು ನೋಟಿಸ್ ಕೊಡ್ತಾ ಇದ್ದಾರೆ. ಅವ್ರು ಹೇಳ್ತಾ ಇರೋದೇನು, ನೀವು ಇಷ್ಟು ವ್ಯಾಪಾರ ಆಗಿದೆ ಅಂತ ಒಂದು ಅಸಂಪ್ಷನ್ ಇಂದ ಅವರು ಕೊಡ್ತಾ ಇದ್ದಾರೆ. GST ಕೇಂದ್ರ ಕಾಯ್ದೆ ನಿಜ, ಆದರೆ ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆ ಏನಿದೆ, commercial tax department, ಅದು ರಾಜ್ಯ ಸರ್ಕಾರದ್ದು. ನೋಟಿಸ್ ಕೊಡ್ತಾ ಇರೋದು ಕೇಂದ್ರ ಸರ್ಕಾರ ಅಲ್ಲ. ಮತ್ತೆ ನಮ್ಮ ರಾಜ್ಯ ಸರ್ಕಾರದ ವಾಣಿಜ್ಯ ತೆರಿಗೆ ಇಲಾಖೆ ನಮ್ಮ ರಾಜ್ಯದ ಹಣಕಾಸು ಸಚಿವರ ಕೆಳಗಡೆ ಬರುವಂತ ಇಲಾಖೆ, ಪ್ರಮುಖವಾಗಿ ಆದಾಯ ತರಂತ ಇಲಾಖೆ ಅದು. ಯಾವುದೇ ಬಡ್ಜೆಟ್ ಅಲ್ಲಿ ನನ್ಗೊತ್ತಿಲ್ಲ ಯಾವತ್ತಿಂದ ನಮ್ಮ ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆ ಕೇಂದ್ರ ಸರ್ಕಾರದ ಹಣಕಾಸು ಇಲಾಖೆಗೆ ವರದಿ ಕೊಡೋದು, ರಿಪೋರ್ಟ್ ಕೊಡೋದು, ಇಲ್ಲಿನ ಅಂಕಿಅಂಶಗಳನ್ನ ಕೊಡೋದು ಯಾವತ್ತಿಂದ ಮಾಡ್ತಾ ಇದ್ದಾರೆ ನನಗಂತೂ ಕೂಡ ಗೊತ್ತಿಲ್ಲ. ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು. Siddaramaiah ನವರು ತಮ್ಮ ಆರ್ಥಿಕ ಬುದ್ಧಿವಂತಿಕೆನ, ಅರ್ಥಶಾಸ್ತ್ರದ ಬುದ್ಧಿವಂತಿಕೆನ, ಹಣಕಾಸು ನಿರ್ವಹಣೆಯ ಬುದ್ಧಿವಂತಿಕೆನ ಈ ಬಡವರ ಬಗ್ಗೆ ಸ್ವಲ್ಪ ಕನಿಕರ ಇಟ್ಟು ನಿರ್ವಹಣೆ ಮಾಡಲಿ ಅಂತ ನಾನು ಆಶಿಸ್ತೇನೆ.